Hi friends, welcome back to my channel. ನಾನು Rani Naganna. ಬನ್ನಿ, ಇವತ್ತು ನಮ್ಮ ಗಾರ್ಡನಲ್ಲಿ ಏನೆಲ್ಲ ಕೆಲಸ ಮಾಡಿದ್ವಿ ಅಂತ ನೋಡೋಣ. ಹಾಗೆ ನಿನ್ನೆ ಎಲ್ಲ ಸ್ವಲ್ಪ ಗಾರ್ಡನ್ನಲ್ಲಿ ಕೆಲಸ ಮಾಡಲಾಯಿತು. ಆ ಕೆಲಸಗಳು ಏನು ಅಂತ ನೋಡೋಣ. ನಿನ್ನೆ ಮಾಡಿದ ಕೆಲಸಗಳನ್ನು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಹಾಗೆ ನಾನು ಏನು ಕೆಲಸ ಮಾಡಿದೆ ಅಂತೇಳಿ ತೋರಿಸ್ತೇನೆ. ಯಾಕೆಂದರೆ ನಿನ್ನೆ ಮೊಬೈಲ್ ಫುಲ್ಲು ಮೆಮೊರಿ ಫುಲ್ಲಾಯಿತು. ಹಾಗಾಗಿ ನನಗೆ ಏನು ವಿಡಿಯೋ ಮಾಡೋದಕ್ಕಾಗಲಿಲ್ಲ. ನಿನ್ನೆ ಒಂದು ಸ್ವಲ್ಪ ತಾವರೆ ಗಿಡ ಎಲ್ಲ ರಿಪಾಟ್ ಮಾಡಿದೆ. ಹೇಗೆ ರಿಪಾಟ್ ಮಾಡಿದೆ ಅಂತೇಳಿ ನೋಡೋಣ. ಹಾಗೆ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪಾಟ್ ತುಂಬ ಅಂತರ್ಗಂಗೆ ಗಿಡ ಬೆಳ್ಕೊಂಡಿದೆ. ನನ್ನ ತಾವರೆ ಗಿಡಗಳಿಗೆ ಉಸಿರಾಡೋದಕ್ಕೆ ಆಗ್ತಿಲ್ಲ, ಅಷ್ಟು ಬೆಳೆದಿದೆ. ಹಾಗಾಗಿ ಇದನ್ನೆಲ್ಲ ಸ್ವಲ್ಪ ತೆಗಿತಾ ಇದ್ದೀನಿ ನೋಡಿ. ಹಾಕಿದ್ದು ಒಂದು ಸ್ವಲ್ಪ ಗಿಡ ಎಷ್ಟು ಪಾಟ್ ತುಂಬ ಬೆಳೆದು ನಿಂತಿದೆ. ಎಂಟೈರ್ ಪಾಟು ಹಾಳಾದಾಗಿತ್ತು ನನ್ನ ತಾವರೆ ಗಿಡ. ಈ ಗಿಡದ ಬೇರುಗಳು ತುಂಬ ಮುಚ್ಕೊಂಡು ನೋಡಿ ಹೇಗೆ ಹಾಳಾಗಿದೆ. ಎರಡು ಪಾಟಲ್ಲಿ ತಾವರೆ ಹೂವಿನ ಗಿಡಗಳನ್ನು ತೆಗೆದಿದ್ದೀನಿ. ತೆಗೆದು ಇವಕ್ಕೆ ನೀರು ಚೇಂಜ್ ಮಾಡಿ ಮಣ್ಣು ಚೇಂಜ್ ಮಾಡ್ತಾಯಿದ್ದೀನಿ ಇವತ್ತು. ತಾವರೆ ಗಿಡದ್ದು ರಿಪಾಟ್ ಕೆಲಸ ನಡೀತಾ ಇದೆ, ಯಾವುದು ಕ್ಲಿಯರ್ ಆಗಿಲ್ಲ. ಇದು ಮಧ್ಯದಲ್ಲಿ ತೋರಿಸ್ತಾ ಇದ್ದೀನಿ, ನೋಡುವ. ಒಂದು ಪಾಟದು ರಿಪಾಟಿಂಗ್ ಕೆಲಸ ಮುಗ್ದಿದೆ. ಹೊಸ್ದಾಗಿ ಮಣ್ಣಾಕಿ ಕೆಳಗಡೆ ಗಿಡನ ಹಾಕಿದ್ದೀನಿ, ತಾವರೆ ಗಿಡನ. ಇದು ಎರಡನೇದು ತೆಗಿ ತೆಗ್ದಿದ್ದೀನಿ. ಬಟ್ ಇದು ನೀರು ತೆಗೆದು ಇದನ್ನು ಮಣ್ಣಲ್ಲಿ ಹಾಕಬೇಕು, ಕೆಸುವಿನಲ್ಲಿ ಹಾಕಬೇಕು. ಇದರಲ್ಲಿ ಹಾಳಾಗಿದ್ದಂತಹ ಗಿಡಗಳನ್ನೆಲ್ಲ ತೆಗೆದಿದ್ದೀನಿ. ಸ್ವಲ್ಪ ಅಂತರ್ಗಂಗೆ ಗಿಡ ಸೇರಿಕೊಂಡ್ರೆ ಜಾಸ್ತಿನೇ ವೇಸ್ಟೆಲ್ಲ ಬಂದಿದೆ. ಈಗ ಇದ್ರ ನೀರೆಲ್ಲ ತೆಗೆದು ಅದನ್ನು ಕೆಳಗಡೆ ಇಟ್ಟು ರಿಪಾಟ್ ಮಾಡ್ತೀನಿ. ಎರಡು ತಾವರೆ ಗಿಡಗಳ ರಿಪಾಟ್ ಕೆಲಸ ಮುಗೀತು. ಇಷ್ಟು ಗಲೀಜು ಬಂತು. ಇದೇನೆಂದರೆ ಅಂತರ್ಗಂಗೆ ಗಿಡನ ಈ ಪಾಟ್ಗಳಲ್ಲಿ ಹಾಕ್ಬಿಟ್ಟಿದ್ನಲ್ಲ, ಅದ್ರದ್ದು ಬೇರು ಇಷ್ಟು ಗಲೀಜು ಬಂತು. ಈ ಪಾತ್ರೆಯಲ್ಲಿ ನಾನು ಮಣ್ಣು, ಹೊಸ ಮಣ್ಣನ್ನು ಸೋದಿಸಿ ಹಾಕೋದಕ್ಕೇನಾದರೂ ಕಲ್ಲಿದ್ದರೆ ಬರಲಿ ಅಂತೇಳಿ ಹಾಕಿದೆ. ಸೋದ್ಸೋಕ್ಕೆ ಪಾತ್ರೆ ತೊಗೊಂಡಿದ್ದೆ. ಇದೆಲ್ಲ ನೀರು ಶಿಫ್ಟ್ ಮಾಡೋದಕ್ಕೆ ಅಂತ ತೊಗೊಂಡಿದ್ದದ್ದು. ಬಕೆಟು, ಪಾತ್ರೆ ಎಲ್ಲ ಎಲ್ಲನೂ ತೊಗೊಂಡು ರಿಪಾಟಿಂಗ್ ಕೆಲಸ ಮುಗೀತು. ನೀರು ಫಿಲ್ಟ್ರಾಗಲಿ ಶು. ಇದು ನಾನು ತಿರುಗಿ ನಾಳೆ ತೋರಿಸ್ತಾ ಇರೋ ವಿಡಿಯೋ ನೋಡಿ. ರಿಪಾಟ್ ಕೆಲಸ ಎಲ್ಲ ಮುಗ್ದಿದೆ. ಮುಗಿದು ಇದೆರಡು ಅಂತರ್ಗಂಗೆ ಗಿಡನ ಹಾಕಿದ್ದೀನಿ. ಯಾಕೆಂದರೆ ನೀರು ಕ್ಲೀನಾಗಲಿ, ಸ್ಪಷ್ಟವಾಗಲಿ ಅಂಥೇಳಿ ಹಾಕಿದ್ದೀನಿ. ಎರಡು ಪಾಟಲ್ಲೂ ಗಿಡಗಳನ್ನು ಹಾಕಿ ಹೀಗೆ ಅಂತರ್ಗಂಗೆ ಹಾಕಿರೋದ್ರಿಂದ ನೀರು ಇಷ್ಟು ಶುದ್ಧವಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ. ಇದರದ್ದು ರಿಪಾಟ್ ಕೆಲಸ ಮುಗೀತು ನಿನ್ನೆ. ಹಾಗೆಯೇ ಸಕ್ಯುಲೆಂಟ್ಸ್ ಗಿಡಗಳನ್ನು ರಿಪಾಟ್ ಮಾಡೋ ಕೆಲಸ ನಡೀತು ನಿನ್ನೆ. ಸುಮಾರು ಗಿಡಗಳು ಅಲ್ಲಿ ಇಲ್ಲಿ ಇತ್ತು, ಎಲ್ಲವನ್ನು ರಿಪಾಟ್ ಮಾಡಿ ಇಲ್ಲಿಗೆ ತಂದು ಜೋಡಿಸ್ದೆ. ಒಂದೇ ಕಡೆ ಜೋಡಿಸ್ದೆ, ಯಾಕೆಂದರೆ ಅಲ್ಲೊಂದು ಇಲ್ಲೊಂದಿದ್ದರೆ ಸರಿ ಹೋಗಲ್ಲ ಅಂಥೇಳಿ ಅದರ ಜಾಗಕ್ಕೆ ಅವನ್ನ ಸೇರಿಸಲಾಯಿತು. ನೋಡಿ, ಎಲ್ಲ ನೀಟಾಗಿ ಸೆಟ್ಟಾಗಿದ್ದಾರೆ. ನೋಡಿ, ತುದಿ ಭಾಗ ತಲೆ ಭಾಗ ಹಾಕಿದವು ಕೂಡ ಎಷ್ಟು ಗಟ್ಟಿಯಾಗಿ ಸೆಟ್ಟಾಗಿದ್ದಾರೆ ನೋಡಿ. ಇವೆಲ್ಲ ಸ್ವಲ್ಪ ಬೆಳೆದಂಗೆ ಕಾಣಿಸ್ತಾ ಇದೆ, ಪಾಟಿಂದ ಮೇಲೆ ಬಂದಂತೆಯೇ ಕಾಣಿಸ್ತಾ ಇದೆ ಇವೆಲ್ಲ. ಸಕ್ಯುಲೆಂಟ್ಸ್ ಗಿಡಗಳು ಕೂಡ ನೀಟಾಗಿ ಸೆಟ್ಟಾಗಿದ್ದಾವೆ. ಇದನ್ನೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಪಾಟ್ಗೆ ಹಾಕ್ತೆ, ಯಾಕೆಂದರೆ ಇದು ದೊಡ್ಡ ಗಿಡ ಆಗಿತ್ತು, ಸ್ಟೆಮ್ ಎಲ್ಲ ತುಂಬ ದಪ್ಪ ಇತ್ತು. ಹಾಗಾಗಿ ಇದನ್ನು ದೊಡ್ಡ ಪಾಟ್ಗೆ ಹಾಕಿ ರಿಪಾಟ್ ಮಾಡಿದೆ. ಹಾಗೆ ಸುಮಾರು ಪಾಟ್ಗಳಲ್ಲಿ ಕಸ ಎಲ್ಲ ಬೆಳೆದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಲಾಯಿತು. ಇದನ್ನೆಲ್ಲ ಬಂದು ಬಂದಾಗ ಅವಾಗವಾಗ ಕ್ಲೀನ್ ಮಾಡ್ಕೋಬೇಕು. ಮಾಡಿಕೊಂಡು ಈ ಪಾಟ್ಗಳಲ್ಲಿ ಮಣ್ಣು ಕಡಿಮೆ ಇತ್ತು ಅಂಥವಕ್ಕೆಲ್ಲ ಸ್ವಲ್ಪ ಮಣ್ಣನ್ನು ತುಂಬಿಸ್ದೆ ನಿನ್ನೆ. ಹಾಗೆ ನಿನ್ನೆ ಗಾರ್ಡನ್ ವೇಸ್ಟು ನಮ್ಮ ಹತ್ರ ತುಂಬ ಬಂದಿತ್ತು. ಹಾಗಾಗಿ ಗಾರ್ಡನ್ ವೇಸ್ಟ್ನ ಈ ದೊಡ್ಡ ಬಕೆಟು ಮತ್ತು ಪಾಟಲ್ಲಿ ತುಂಬಿಸಿ ಮೇಲ್ಗಡೆ ಒಂದೊಂದು ಮೂರು ಇಂಚಷ್ಟು ಮಣ್ಣು ಹಾಕಿದ್ದೇನೆ, ಅದು ಸೆಟ್ ಆಗಲಿ ಅಂತೇಳಿ. ನೋಡಿ, ಈಗ ಅಂದರೆ ಒಳಗಡೆ ಹೋಗುತ್ತೆ, ಆದರೆ ಇದನ್ನೆಲ್ಲ ವೀಡಿಯೋ ಮಾಡಿ ತೋರ್ಸೋಕ್ಕಾಗಲಿಲ್ಲ. ಹಾಕಿದ್ದೀನಿ. ಇದ್ರ ಮೇಲೆ ಏನಾದರೂ ತರಕಾರಿ ಸೊಪ್ಪಿನ ಗಿಡಗಳನ್ನು ಒಟ್ಟಾಕಬೇಕು. ನೋಡಿ, ನಾವು ಹಾಕಿದ್ದವತ್ತು ಎಷ್ಟು ಚೆನ್ನಾಗಿ ಬಂದಿದೆ ಪುದೀನ ಗಿಡ, ಚೆನ್ನಾಗಿ ಸೆಟ್ಟಾಗಿದೆ. ಹಾಗೆ ಇಲ್ಲೆಲ್ಲ ವೇಸ್ಟ್ ಪಾಟ್ ಥರ ತುಂಬ ಪಾಟ್ಗಳಲ್ಲಿ ತುಂಬ ಗಿಡಗಳು ಎಲ್ಲ ಇತ್ತು, ಅದನ್ನೆಲ್ಲ ಖಾಲಿ ಮಾಡಿ ಸ್ವಲ್ಪ ಗಾರ್ಡನ್ ವೇಸ್ಟ್ ಮಣ್ಣು ಈ ಥರ ಸಣ್ಣ ಸಣ್ಣದ್ರಲ್ಲೆಲ್ಲ ತುಂಬ ಪಾಟ್ಗಳಲ್ಲಿ ಮಣ್ಣಿತ್ತು, ಎಲ್ಲನೂ ಖಾಲಿ ಮಾಡಿಕೊಂಡೆ. ಖಾಲಿ ಮಾಡಿ ಮಣ್ಣನ್ನೆಲ್ಲ ಒಣಗೋದಕ್ಕೆ ಹಾಕಿದ್ದೀನಿ. ಇಲ್ಲೂ ಅಷ್ಟೇ, ಹಾಗೆ ಗಾರ್ಡನ್ ವೇಸ್ಟ್ ಮಣ್ಣು ಎರಡು ಮಿಕ್ಸ್ ಆಗಿ ಬಂದಂತಹ ಮಣ್ಣನ್ನು ಈ ಥರ ತುಂಬಿ ಚೀಲಕ್ಕೆ ತುಂಬಿ ಎತ್ತಿಟ್ಟೆ. ಇದು ಮುಂದೆ ನಾವೇನಾದ್ರು ಬಳಸುವಾಗ, ರಿಪಾಟ್ ಮಾಡುವಾಗ ಯೂಸ್ ಆಗುತ್ತೆ ಇದು. ಹಾಗೆ ಕಲಾಂಚೋ ಪ್ಲ್ಯಾಂಟ್ಗಳು ತುಂಬ ಇತ್ತು ಸಣ್ಣ ಸಣ್ಣ ಪಾಟ್ಗಳಲ್ಲಿ, ಅದನ್ನೆಲ್ಲ ತೆಗೆದುಬಿಟ್ಟು ಒಂದು ಎರಡು ದೊಡ್ಡ ಪಾಟ್ಗಳಿಗೆ ರಿಪಾಟ್ ಮಾಡ್ಕೊಂಡಿದ್ದೀನಿ. ಇದು ಮಳೆಗಾಲ ಆಗಿದ್ದರಿಂದ ಸುಮಾರು ಗಿಡಗಳು ಹಾಳಾಯಿತು, ಇಷ್ಟೇ ಉಳಿದಿದ್ದು ನನಗೆ. ಇದು ಇವಾಗ ನೀಟಾಗಿ ಸೆಟ್ಟಾಗಿಬಿಡುತ್ತೆ, ಇವಾಗ ಸರಿ ಹೋಗುತ್ತೆ. ಇದು ಹೂ ಬಿಡೋ ಸೀಸನ್ ಈಗ, ಬಟ್ ಹೆಚ್ಚಿಗೆ ಗಿಡದಲ್ಲಿ ಹೂ ಬಂದಿಲ್ಲ ಇನ್ನು. ಯಾಕೆಂದರೆ ತುಂಬ ದಿವಸದವರೆಗೂ ಇದು ಹೂ ಬಿಡ್ತು ನಮ್ಮ ಮನೆಯಲ್ಲಿ, ಹಾಗಾಗಿ ಹೂ ಲೇಟಾಗಿ ಬರುತ್ತೆ, ಲೇಟಾಗಿ ಖಾಲಿ ಆಗುತ್ತೆ. ನೋಡಿ ಇವಾಗೆಲ್ಲ ಹೂ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಎಲ್ಲೋ ಡಬಲ್ ಪೆಟಲ್ಸು ಇದು ಇದು ಹಾಗೆ ಇವೆಲ್ಲ ಸಿಂಗಲ್ ಪೆಟಲ್ಸ್ದು. ಎರಡು ಕಲರ್ ಇದೆ, ಒಂದು ರೆಡ್ ಇದೆ, ಒಂದು ಯೆಲ್ಲೋ ಇದೆ. ಇದನ್ನು ಕೂಡ ನಿನ್ನೆ ರಿಪಾಟ್ ಮಾಡಿಕೊಂಡೆ. ಕಲಂಚ ಪ್ಲ್ಯಾಂಟ್ ನೋಡಿ ಇವಾಗ ಹೂ ಬಿಡೋದಕ್ಕೆ ಎಲ್ಲ ಕೊನೆಗಳಲ್ಲೂ ಹೂವಿಂದು ಮೊಗ್ಗಿದೆ. ಇದಕ್ಕೇನು ಜಾಸ್ತಿ ಮಣ್ಣು ದೊಡ್ಡ ಪಾಟು ಅಂತೇನು ಬೇಕಿಲ್ಲ, ಚಿಕ್ಕ ಚಿಕ್ಕದ್ರಲ್ಲೇ ಬೆಳೆಯುತ್ತೆ. ಇಷ್ಟೇ ಅದಕ್ಕೆ ಬೇರೆ ಇರೋದು ಕೂಡ. ಅದಕ್ಕೆ ನಾನು ತುಂಬ ಗಿಡಗಳಿದ್ದಿದ್ದರಿಂದ ಗಾರ್ಡನ್ ವೇಸ್ಟೆಲ್ಲ ಸ್ವಲ್ಪ ಕೆಳಗಡೆ ತುಂಬಿಸಿ ಮೇಲ್ಗಡೆ ಒಂದು ನಾಲ್ಕು ಇಂಚಷ್ಟು ಮಣ್ಣು ಹಾಕಿ ಎಲ್ಲ ಗಿಡಗಳನ್ನು ಒಂದೊಂದು ಎರಡು ಪಾಟಿಗೆ ತುಂಬಿಸಿ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಇದಕ್ಕೇನು ದೊಡ್ಡ ಪಾಟ್ ಇದುವರೆಗೂ ನಾವು ಕೊಟ್ಟಿರಲಿಲ್ಲ, ತುಂಬ ಸಣ್ಣ ಸಣ್ಣ ಪಾಟಲ್ಲೇ ಇದನ್ನು ಬೆಳೆಸಿದ್ದೆ ಇದುವರೆಗೂ. ಹಾಗೆ ಲಕ್ಷ್ಮಿ ಕಮ್ಮಲು ಇದು ಯಾಕೋ ದೊಡ್ಡ ದೊಡ್ಡ ಪಾಟೆಲ್ಲ ಕೊಟ್ಟು ಹಾಕಿದ್ದೆ, ಯಾಕೋ ಅಲ್ಲಿ ಸೆಟ್ ಆಗ್ತಾನೆ ಇರಲಿಲ್ಲ, ತುಂಬ ಕಡ್ಡಿ ಕಡ್ಡಿ ಥರ ಆಗಿತ್ತು. ಅದನ್ನು ಕೂಡ ಎಲ್ಲವನ್ನು ಒಂದು ಪಾಟಿಗೆ ಶಿಫ್ಟ್ ಮಾಡಿದೆ. ಇದೆಲ್ಲೂ ಹೆಚ್ಚು ನೀರನ್ನು ಕೇಳುತ್ತೆ ಅನಿಸುತ್ತೆ. ನೋಡಿ ಇಲ್ಲಿ ಹೆಚ್ಚು ನೀರು, ನಮ್ಮ ಮನೆಯವರು ಎಷ್ಟು ಸತಿ ಪಾಚಿನೇ ಕಟ್ಟಿಸ್ಬಿಟ್ಟಿದ್ದಾರೆ, ಆದರೂ ಕೂಡ ನೋಡಿ ಇಷ್ಟು ಚೆನ್ನಾಗಿ ಫ್ಲವರೆಲ್ಲ ಬಂದಿದೆ. ನಾವು ಇದಕ್ಕೆ ನೀರು ಹಾಕ್ಬಾರ್ದೇನೋ ಅಂತ ಸ್ವಲ್ಪ ಡ್ರೈ ಆಗಿ ಡ್ರೈ ಆಗಿಟ್ಟೆ, ಬಟ್ ಇದು ಚೆನ್ನಾಗಿರಲಿಲ್ಲ. ಅದಕ್ಕೆ ನಾನು ಇವತ್ತು ಇದಕ್ಕೆ ಹೋಲಿಲ್ಲದೆ ಇರೋವಂಥ ಪಾಟ್ಗೆ ಈ ಗಿಡಗಳನ್ನೆಲ್ಲ ಹಾಕಿದ್ದೀನಿ. ನೋಡಿ ಎಷ್ಟು ಪುಟ್ಟ ಪುಟ್ಟದಾಗ್ಬಿಟ್ಟಿದೆ, ಹೋಗ್ಬಿಟ್ಟಿದೆ ಗಿಡ ಎಲ್ಲ. ಇದನ್ನು ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ಮೇಲೆ ಇಲ್ಲಿಗೆ ಶಿಫ್ಟ್ ಮಾಡಿದ್ದೀನಿ ಎಲ್ಲವನ್ನು. ಈ ರೀತಿ ಗಿಡಗಳನ್ನೆಲ್ಲ ಸ್ವಲ್ಪ ತೆಗೆದುಬಿಟ್ಟೆ. ಹಾಗಾಗಿ ಸುಮಾರು ಕೆಲಸ ಎಲ್ಲ ಆಯಿತು. ನಿನ್ನೆ ಹೋಗಿರೋ ಸಾಮಾನೆಲ್ಲ ತೆಗೆದು ಎಲ್ಲ ಮುಗಿಸ್ದೆ. ಸ್ವಲ್ಪ ಈ ರೀತಿ ಪಾಟಲ್ಲಿ ಮಣ್ಣಿರುತ್ತೆ, ಕಡಿಮೆ ಇರುತ್ತಲ್ಲ ಅಂಥವನ್ನೆಲ್ಲ ಅಂಥವಕ್ಕೆಲ್ಲ ಸ್ವಲ್ಪ ಗಾರ್ಡನ್ ವೇಸ್ಟ್ ಮಣ್ಣನ್ನ ತುಂಬಿಸ್ದೆ. ಹೀಗೆ ಮಾಡಿ ನಿನ್ನೆ ಎಲ್ಲ ಸುಮಾರು ಕೆಲಸ ಮುಗೀತು. ಇವತ್ತು ಈ ಗಿಡಗಳಿಗೆ ನಾವು ಎಷ್ಟೇ ವಾಶ್ ಮಾಡಿ ತೊಳೆದ್ರೂ ತೊಳೆದಾಗ ಆ ಗಿಡಗಳಲ್ಲಿ ಹೋಗಿರುತ್ತೆ, ಮತ್ತು ತೊಳೆಯದೇ ಇದ್ದಂತಹ ಇನ್ನೊಂದು ಕಡೆ ಈ ರೀತಿ ರೋಗಗಳು ಬರ್ತಾಯಿದೆ. ಅದಕ್ಕೆ ಇವತ್ತು ಒಂದು ಸ್ಪ್ರೇನ ಕೊಡೋಣ. ನೋಡಿ ಕಾಣಿಸೋದೇ ಇಲ್ಲ, ಅಲ್ಲಲ್ಲಿ ಅಲ್ಲಲ್ಲೇ ಆಗೋಗಿರ್ತವೆ. ಅದಕ್ಕೆ ಈ ರೀತಿಯ ಗಿಡಗಳಿಗೆ ಒಂದು ಸ್ಪ್ರೇನ ಕೊಡೋಣ. ಇವನ್ನೆಲ್ಲ ಹೋಗಿದೆ, ವಾಸಿಯಾಗಿದೆ ಅನ್ಕೋಬೇಕಾ ಅಥವಾ ಇನ್ನೂ ಇದೆ ಅನ್ಕೋಬೇಕಾ ಗೊತ್ತಿಲ್ಲ.
ಇಲ್ಲಿ ಇಲ್ಲಿ ನೋಡಿ ವಾಸಿಯಾಗಿದೆ, ಇಲ್ಲಿ ನೋಡಿ ಬರ್ತಿದೆ. ಒಂದೇ ಗಿಡ. ನಾವು ಅಂದ್ಕೋಬೇಕು ಇದು ಕ್ಲೀನಾಗಿದೆ ಅಂತ, ಬಟ್ ಒಂದು ಕೊಂಬೆ ರಂಬೆ ಬಿಡುತ್ತೆ, ಇನ್ನೂ ಒಂದಕ್ಕೆ ಬರ್ತಾಯಿದೆ. ಇದಕ್ಕೊಂದು ಔಷಧಿಯನ್ನು ಸ್ಪ್ರೇ ಮಾಡೋಣ. ಸ್ಪ್ರೇ ಮಾಡೋದು ತೋರಿಸ್ತೀನಿ ಬನ್ನಿ. ಅರ್ಧ ಲೀಟ್ರಷ್ಟು ಪ್ಲೈನ್ ವಾಟರ್ ತೊಗೊಂಡಿದ್ದೀನಿ. ಕೀಟನಾಶಕವನ್ನು ತಯಾರಿಸೋದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ ರಾತ್ರಿ ನೀರಲ್ಲಿ ಕರಗಿಸಿ ನೆನೆಸಿ ಇಟ್ಟಿದ್ದೀನಿ, ಅದನ್ನು ತಗೋತಾ ಇದ್ದೀನಿ. ಇದ್ರ ಜೊತೆಗೆ ಇದು ನೀಮ್ ಲಿಕ್ವಿಡ್ ನಾವು ಮಾಡಿ ಇಟ್ಟಿರೋವಂಥದ್ದು ತುಂಬ ದಿನಗಳಾಗಿದೆ, ಹಾಗಾಗಿ ಹೀಗೆ ಆಗಿದೆ. ಇದರ ಲಿಕ್ವಿಡ್ನ ನಾನು ಒಂದು ಅರ್ಧ ಲೋಟದಷ್ಟು ತಗೋತೀನಿ. ಆ ರೀತಿ ಬೇವಿನ ಸೊಪ್ಪನ್ನು ಕುದಿಸಿ ಮಾಡಿರುವಂತಹ ಲಿಕ್ವಿಡ್ ಇದು, ನೀಮ್ ವಾಟರ್ ಲಿಕ್ವಿಡ್ ಇದು. ಇದನ್ನು ಒಂದು ಬೌಲಷ್ಟು ತಗೊಂಡಿದ್ದೀನಿ. ಎರಡು ಲಿಕ್ವಿಡ್ನು ಒಂದು ಅರ್ಧ ಲೀಟ್ರ್ ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಸ್ಪ್ರೇ ಬಾಟ್ಲಿಗೆ ತುಂಬಿಸ್ಕೊತಾ ಇದ್ದೀನಿ. ಈಗ ಲಿಕ್ವಿಡ್ ರೆಡಿ ಆಯಿತು. ಇದನ್ನು ರೋಗ ಇರೋಂತಹ ಗಿಡಗಳಿಗೆ ಸ್ಪ್ರೇ ಮಾಡೋಣ. ನಾವು ಬಳಸಿರುವಂತಹ ಎರಡು ಇಂಗ್ರೀಡಿಯೆಂಟು ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರುವಂಥದ್ದು. ಹಾಗಾಗಿ ಈ ರೀತಿ ರೋಗಗಳಿರುವಂತಹ ಗಿಡಗಳಿಗೆ ಸ್ಪ್ರೇ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ನ ನಾವು ನೋಡ್ಬೋದು. ಆ ಸ್ಪ್ರೇ ಬಾಟ್ಲ್ ಸ್ವಲ್ಪ ಹಾಳಾದಾಗಾಯಿತು, ಹಾಗಾಗಿ ಸ್ಪ್ರೇ ಬಾಟ್ಲನ್ನ ಚೇಂಜ್ ಮಾಡಿಕೊಂಡೆ. ನೋಡಿ, ಹೀಗೆ ಕೊಡೋದ್ರಿಂದ ನಾವು ಬಳಸಿರೋಂತಹ ಬೇವಿನ ರಸ ಇರ್ಬೋದು, ಅರಿಶಿನ ಇರ್ಬೋದು, ಇವೆಲ್ಲವೂ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರೋವಂಥದ್ದು. ಹಾಗೆ ಔಷಧೀಯ ಗುಣಗಳನ್ನು ನಾವು ಬಳಸಿರೋಂತಹ ಇಂಗ್ರೀಡಿಯೆಂಟ್ಗಳು ಹೊಂದಿರ್ತವೆ. ಹಾಗಾಗಿ ಗಿಡಗಳಲ್ಲಿನ ಈ ರೋಗಗಳಿಗೆ ಅವು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತವೆ. ನಮ್ಮ ಮನೆ ಗಿಡಗಳಿಗೆ ನಾನು ಈಗ ಇದು ಎರಡನೇ ಮೂರನೇ ಬಾರಿ ಔಷಧಿ ತಯಾರು ಮಾಡಿ ಕೊಡ್ತಾ ಇರೋದು. ಒಂದು ನಾವು ಬಳಸಿದ ಕಡೆ ಹೋಗುತ್ತೆ ನೋಡಿ, ಇಲ್ಲಿ ಇಲ್ಲೆಲ್ಲ ವಾಸಿಯಾಗಿದೆ, ಬಟ್ ನೋಡಿ ಇಲ್ಲಿ ಬೇರೆ ಕಡೆ ಬರುತ್ತೆ. ಹಾಗಾಗಿ ನನ್ನ ನಾನು ಏನಕ್ಕೆ ಇಷ್ಟೊಂದು ಔಷಧಿಗಳನ್ನ ತೋರಿಸೋದಂದರೆ, ಯಾರಿಗೆ ಏನು ಅವೈಲಬಲ್ ಅನುಕೂಲ ಇರುತ್ತೆ ಅಂಥವರು ಅದನ್ನು ಮಾಡಿ ಕೊಟ್ಕೊಳ್ಳಿ ಅಂತ. ಇವೆಲ್ಲವೂ ಮನೆಯಲ್ಲೇ ಹಿತ್ತಲಲ್ಲಿ ಮನೆಯಲ್ಲಿ ಸಿಕ್ಕುವಂತಹ ಪದಾರ್ಥಗಳು. ಹಾಗಾಗಿ ಈ ಥರ ಪದಾರ್ಥಗಳನ್ನು ಬಳಸಿ ಔಷಧಿಯನ್ನು ಮಾಡ್ಕೊಳ್ಬೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಬೇವಿನ ಎಲೆ ಇರ್ಬೋದು, ಬೇವಿನ ಮರ ಇರ್ಬೋದು, ತೊಗಟೆ, ರಂಬೆ, ಕೊಂಬೆ ಎಲ್ಲವೂ ನೂರ ಮೂವತ್ತಕ್ಕೂ ಹೆಚ್ಚಿನ ಔಷಧೀಯ ಗುಣಗಳನ್ನು ಹೊಂದಿದೆ ಅಂತ ಹೇಳಿ ಹೇಳ್ತಾರೆ. ಬೇವಿನ ಸೊಪ್ಪನ್ನು ಸ್ಕಿನ್ ಕೇರ್ ಆಗಿಯೂ ಕೂಡ ಬಳಸ್ತಾರೆ, ಸೋಪ್ ತಯಾರಿಸಿ ಬಳಸ್ತಾರೆ. ಬೇವಿನ ಸೊಪ್ಪು, ನೀಮ್ ಸೋಪ್ ನೋಡಿದ್ದೀವಲ್ವ, ಅದನ್ನು ಕೂಡ ನೀವು ಹಾಕಿ ಗಿಡಗಳಿಗೆ ಸ್ಪ್ರೇ ಕೊಡ್ಬೋದು.
ಬೇವಿನ ಎಲೆಗಳನ್ನು ದಿನಾ ಒಂದು ಐದು ಎಲೆ ತಿಂದರೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ ಅಂತೇಳಿ ಹೇಳ್ತಾರೆ. ಅದನ್ನೆಲ್ಲ ನಮ್ಮ ಮನೆಗಳಲ್ಲಿ ತಿಂತಾನೂ ಇದ್ದರು. ಹಾಗೆ ಬೇವಿನ ಕಡ್ಡಿಯಲ್ಲಿ ಹಲ್ಲನ್ನು ಉಜ್ತಾರೆ. ಹೀಗೆ ಅನೇಕ ರೀತಿಯಲ್ಲಿ ನಮ್ಮ ದಿನ ಬಳಕೆಯಲ್ಲಿ ನಾವು ಬೇವಿನ ಎಲೆ, ಸೊಪ್ಪು ಇವುಗಳನ್ನ ಬಳಸ್ತಾನೆ ಇರ್ತೀವಿ. ಹಾಗೆ ಬಾಯಿ ಏನಾದ್ರು ವಾಸನೆ ಬರ್ತಾಯಿದ್ರೆ ಅಂತಹ ಸಂದರ್ಭಗಳಲ್ಲಿ ನಾವು ಬೇವಿನ ಕಡ್ಡಿಯಿಂದ ಹಲ್ಲನ್ನು ಉಜ್ತೀವಿ. ಹಿಂದೆ ಎಲ್ಲ ಬೇವಿನ ಕಡ್ಡಿಯಲ್ಲೇ ಹಲ್ಲುಜ್ಜೋರು, ನಾವು ನೋಡು ಇದ್ದೀವಿ, ಕೇಳು ಇದ್ದೀವಿ. ಹೀಗೆ ಅನೇಕ ಔಷಧಿಯ ಗುಣಗಳನ್ನು ಬೇವಿನ ಎಲೆ ಹೊಂದಿದೆ. ಅರಿಶಿನನೂ ಅಷ್ಟೇ, ಎಲ್ಲರೂ ಗಾಯ ಆದರೆ ನಾವು ಅರಿಶಿನ ಪುಡಿಯನ್ನು ಹಚ್ಚಿದ್ರೆ ವಾಸಿ ಆಗುತ್ತೆ ಅಂತೇಳಿ ಹಚ್ಕೋತಿದ್ವಿ, ಗಾಯ ವಾಸಿ ಆಗ್ತಿತ್ತು. ರಕ್ತ ಬರುವಂಥ ಜಾಗಗಳಿಗೇನಾದ್ರು ಕೈ ಕಟ್ ಮಾಡಿಕೊಂಡಾಗ ಪಟ್ಟಂತ ಅಡುಗೆ ಮನೆ ಡಬ್ಬದಲ್ಲಿ ಓಪನ್ ಮಾಡಿ ಅರಿಶಿನ ಹಚ್ಕೊಳ್ಳೋದು ನಮ್ಮ ಅಭ್ಯಾಸ. ಹೀಗೆ ಎರಡೂ ಕೂಡ ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಇಂಗ್ರೀಡಿಯೆಂಟ್ ಇಂಗ್ರೀಡಿಯೆಂಟೆ ಅಂಥದನ್ನ ಬಳಸಿ, ಹಾಗೂ ನಮ್ಮ ಸುತ್ತಮುತ್ತ ಸಿಕ್ಕುವಂತಹ ಸಾಮಾನುಗಳು ಇವು. ಮೆಡಿಸನ್ ತಯಾರು ಮಾಡಿ ಹೀಗೆ ರೋಗಗಳಿಗೆ ಸ್ಪ್ರೇ ಮಾಡ್ಬೋದು. ಇದನ್ನು ಮಣ್ಣಿಗೂ ಕೂಡ ಕೊಡ್ಬೋದು. ಈ ರೀತಿ ಬುಡದ ಭಾಗನ ಮಣ್ಣಿಗೂ ಕೂಡ, ಪಾಟ್ಗಳಲ್ಲಿ ಇರುವಂಥ ಮಣ್ಣಿಗೂ ಕೂಡ ನಾವು ಕೊಡ್ಬೋದು. ಇದರಿಂದನೂ ಇರುವೆ, ಹುಳಗಳು, ಬಸವನ ಹುಳ ಇಂಥವೆಲ್ಲ ಪಾಟ್ಗಳಲ್ಲಿ ಇದ್ದರೆ ಸಾಯ್ತವೆ. ಮೊದಲ ದಿನ ನೋಡಿದಷ್ಟು ರೋಗಗಳೇನೂ ಇಲ್ಲ, ಯಾಕೆಂದರೆ ನಾವು ದಿನಾ ಔಷಧಿನ ಕೈಯಲ್ಲೇ ಇಟ್ಕೊಂಡಿದ್ದೀವಿ ಅಂತ ಹೇಳ್ಬೋದು. ಆದರೂ ಸ್ವಲ್ಪ ನೋಡಿ ಇಷ್ಟು ನೋಡ್ಕೋತಾ ಇದ್ದೀವಿ, ಹಾಗೂ ಹೊಸ ಹೊಸ ಕಡೆ ಬರ್ತಾನೆ ಇದೆ. ಸಾಯೋದು ಸಾಯುತ್ತೆ, ಬರೋದು ಬರುತ್ತೆ, ಹಾಗಾಗಿದೆ ನೋಡಿ. ಮಿಲಿಬಗ್ಸ್ ಎಷ್ಟು ಬಂದಿದೆ. ಅದು ನೋಡೋಕ್ಕೊಂದು ಚೂರು ಅಂತ ನಾವು ಬಿಟ್ಬಿಟ್ರೆ ಅದು ನಾಳೆ ನಾಳಿದ್ದವರೆಗೆ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೆ ಅಲ್ಲಲ್ಲಿ ಅಲ್ಲಲ್ಲೇ ಅವಕ್ಕೆಲ್ಲ ಮೆಡಿಸನ್ ಸ್ಪ್ರೇ ಮಾಡಬೇಕು. ಇದನ್ನು ಈ ಔಷಧಿಯನ್ನು ರೋಗ ಇಲ್ಲದಂತಹ ಗಿಡಗಳಿಗೂ ಕೂಡ ಸ್ಪ್ರೇ ಮಾಡಿಬಿಡಬೇಕು. ನ ಯಾವುದೇ ಸ್ಪ್ರೇನ ನಾವು ಕೊಡುವಾಗಲೂ ಯಾರೇ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಗಮನ ಇಟ್ಕೊಳ್ಳಿ. ರೋಗ ಬಂದಿದೆ ಅಂದಾಕ್ಷಣಕ್ಕೆ ರೋಗ ಬಂದಿರೋ ಅಂತಹ ಸ್ಥಳಗಳಿಗೆ ಮಾತ್ರ ಸ್ಪ್ರೇ ಕೊಡೋದಲ್ಲ, ನೀವು ಗಿಡದ ಎಲ್ಲ ಭಾಗಗಳಿಗೂ ಸ್ಪ್ರೇ ಮಾಡಿದ್ರೆ ಗಿಡಕ್ಕೆ ಮುಂದೆ ರೋಗ ಬರೋದನ್ನು ನೀವು ಇವತ್ತೇ ತಪ್ಪಿಸಬಹುದು. ಹಾಗಾಗಿ ರೋಗ ಬಂದಾಗ ಪ್ರಿಕಾಷನ್ ತಗೊಳ್ಳೋದಲ್ಲ, ಬರೋಕ್ಕೂ ಮೊದಲೇ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿ ಸ್ಟೆಮ್ ಪೂರ ಸ್ಪ್ರೇ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಸಂಜೆ ಐದು ಗಂಟೆ ಅಷ್ಟೊತ್ತಾಗಿತ್ತು. ಎಲ್ಲ ರೀತಿಯ ಕೆಲಸಗಳು ಮುಗೀತು.
ಎಲ್ಲದಕ್ಕೂ ಸ್ಪ್ರೇ ಮಾಡಿ ಆಯಿತು. ಈಗ ನಾನು ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಬೀನ್ಸ್ ಬಲ್ತಿರೋಂಥ ಬೀನ್ಸ್ ಇತ್ತು, ಅದನ್ನು ನಮ್ಮ ಗೊಬ್ಬರದ ಬಾಕ್ಸ್ಗೆ ಹಾಕಿದೆ. ಹಾಕಿ ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಮುಚ್ಚಳ ಮುಚ್ತಾ ಇದ್ದೀನಿ. ಸಂಜೆ ಹೊತ್ತು ಸ್ವಲ್ಪ ನೀರು ಹಾಕೋಂಥ ಗಿಡಗಳಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ಕೆಲವೊಂದಕ್ಕೆಲ್ಲ ನಾವು ಇವಕ್ಕೆಲ್ಲ ಕಂಟಿನ್ಯೂ ನೀರು ಕೊಟ್ಟಿರಲ್ಲ, ಡೈಲಿ ಕೊಡಲ್ವಲ್ಲ, ಹಾಗಾಗಿ ಇವಕ್ಕೆಲ್ಲ ಸ್ವಲ್ಪ ನೀರು ಹಾಕೋ ಕೆಲಸ ಮಾಡಿದೆ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋನ.